ರಾಕೇಶನಿಗೆ ಹೇಳಿ ಧಿಕ್ಕಾರ. ದೇಶದ್ರೋಹಿ ರಾಕೇಶನಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಕೇಶನಿಗೆ ಹೇಳಿ ಧಿಕ್ಕಾರ. ಪ್ರಭುತ್ವ ವಿರೋಧಿ ರಾಕೇಶನಿಗೆ ಹೇಳಿ ಧಿಕ್ಕಾರ. ನ್ಯಾಯಿಕ ವ್ಯವಸ್ಥೆ ಅಪಮಾನಿಸಿದ ರಾಕೇಶನ ಕೂಡಲೇ ಗಡಿಪಾರ್ ಮಾಡಲೇಬೇಕು. ಸಿಜೆ ಅವ್ರನ್ನ ಅಪಮಾನಿಸಿದ ರಾಕೇಶನ ಕೂಡಲೇ ಗಡಿಪಾರ್ ಮಾಡ.
ಆತ್ಮೀಯ ಸ್ನೇಹಿತರೆ, ಇವತ್ತು ಗುಲ್ಬರ್ಗ ನ್ಯಾಯವಾದಿಗಳ ಸಂಘದ ಪರವಾಗಿ ಮೊನ್ನೆ ಏನು ಮೊನ್ನೆ
ಸುಪ್ರೀಂ ಕೋರ್ಟ್ನಲ್ಲಿ ಸುಪ್ರೀಂ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳು ವಿಚಾರಣೆ ಮಾಡುತ್ತಿರೋ ಸಂದರ್ಭದಲ್ಲಿ ಅಲ್ಲೊಬ್ಬ ಕೀಳು ಮನಸ್ಕೃತಿ ಒಳತಕ್ಕಂಥ, ಕೀಳು ವ್ಯಕ್ತಿತ್ವ ಒಳಗಂಥ, ನೀಚ ಬುದ್ಧಿಯ ಕಿಶೋರ್ ಎನ್ನುವಂಥ ಎನ್ನುವಂಥ ವಕೀಲನು ತಮ್ಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮ್ಮ ಪ್ರಕರಣ ತಮ್ಮ ಅಧೀನ ನಿರ್ಣಯ ಬಂದಿಲ್ಲ ಅಂದ್ಕೊಂಡು ತನ್ನ ಶೂವನ್ನು ಎಸಗುವಂಥ ಹೀನ ಕೃತ್ಯವನ್ನು ಎಸಗಿದ್ದಾನೆ. ಆ ಹೀನ ಕೃತ್ಯ ಎಸಗಿದಂಥ ಆ ಒಬ್ಬ ನೀಚ ಮನುಷ್ಯನನ್ನು ಕಾನೂನು ಕೂಡ ಕಾನೂನಿನ ಪ್ರಕಾರ ಅನುಗುಣವಾಗಿ ಅವನಿಗೆ ಸೂಕ್ತ ಕ್ರಮ ಜರುಗಿಸಬೇಕು, ಅವನು ಕೂಡಲೇ ಬಂಧಿಸಬೇಕು, ಸ್ವಮೋಟವಾಗಿ ಅವನ ಮೇಲೆ ಕೇಸ್ ರಿಜಿಸ್ಟರ್ ಆಗಬೇಕು, ಅವನಿಗೆ ಮರಣದಂಡನೆ ವಿಧಿಸಬೇಕು ಅಂತೇಳಿ ಇವತ್ತು ದಿವಸ ಏನದ ಕಲಬುರಗಿ ಜಿಲ್ಲಾ ವಕೀಲರ ಸಂಘದಂಥ ಹೈಕೋರ್ಟ್ ಯೂನಿಟ್ ಮತ್ತು ಜಿಲ್ಲಾ ವಕೀಲರ ಯೂನಿಟ್ ವತಿಯಿಂದ ಇವತ್ತು ನಾವೇನು ಹೋರಾಟಕ್ಕೆ ಬಂದಿದ್ದೇವೆ. ಆದರೆ ಇವತ್ತಿನ ದಿವಸ ಅದು ಕೇವಲ ಗವಾಯಿ ಅವರಿಗೆ, ಉಚ್ಚ ನ್ಯಾಯ ಸುಪ್ರೀಂ ಕೋರ್ಟಿನ ಜಡ್ಜಸ್ ಅವರಿಗೆ ಮಾಡಿದ ಅಪಮಾನ ಅಲ್ಲ, ಇಡೀ ನಮ್ಮ ಭಾರತ ಸಂವಿಧಾನಕ್ಕೆ ಅವಮಾನ ಮಾಡಿದ್ದು, ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡತಕ್ಕಂಥ ಹೀನ ಕೃತ್ಯಕ್ಕೆ ಎಳೆದಿದ್ದಾನೆ. ಅದಕ್ಕೆ ಕೂಡಲೇ ಎಚ್ಚೆತ್ತುಕೊಂಡು ಈಗಾಗಲೇ ಮಾನ್ಯ ಪ್ರಧಾನಮಂತ್ರಿಗಳು ಈ ವಿಷಯಕ್ಕೆ ಸಂಬಂಧಪಟ್ಟು ಖಂಡಿಸಿದ್ದಾರೆ, ಮಾನ್ಯ ಖರ್ಗೆಜಿಯವರು ಖಂಡಿಸಿದ್ದಾರೆ ಮತ್ತು ಪ್ರೆಸಿಡೆಂಟ್ ಅವರು ಕೂಡ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಕೂಡ ಖಂಡಿಸಿದ್ದಾರೆ. ಅದಕ್ಕೆ ಇಡೀ ರಾಜ್ಯ ತುಂಬ, ರಾಷ್ಟ್ರ ತುಂಬ ಕೂಡ ಅವನ ವಿರುದ್ಧವಾಗಿ ಹೋರಾಟವನ್ನು ಈಗ ಹೋರಾಟವನ್ನು ನಡೀತಾ ಇದ್ದಾವೆ. ಅದು ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಅದು ಕಾನೂನು ಪ್ರಕಾರ ಅನುಗುಣವಾಗಿ ಅವನಿಗೆ ಸೂಕ್ತ ಕ್ರಮ ಜರುಗಿಸ್ತಾ ಇದ್ದಲ್ಲಿ ಮುಂದೆ ಕೂಡ ಇದೇ ರೀತಿ ಉಗ್ರ ಹೋರಾಟ ಎಸಗಲು ಅನುವು ಮಾಡಿಕೊಡಂತಾಗುತ್ತೆ. ಅದಕ್ಕಾಗಿ ಈ ಒಂದು ಗುಲ್ಬರ್ಗ ವಕೀಲರ ಸಂಘದ ವತಿಯಿಂದ ಮತ್ತು ನನ್ನ ವತಿಯಿಂದ ಇವತ್ತು ನಾನು ಈ ಒಂದು ಹೋರಾಟದ ಮುಖಾಂತರ ಕೇಳ್ಕೋದೇನೆಂದರೆ, ಅವನಿಗೆ ಕೂಡಲೇ ಬಂಧಿಸಿ ಸೋಮೊಟ್ಟು ಕೇಸ್ ರಿಜಿಸ್ಟರ್ ಮಾಡಿ ಕೂಡಲೇ ಕಾನೂನಿನ ಒಂದು ಅವನ ಮೇಲೆ ಕ್ರಮ ಜರುಗಿಸಿ ಅವನಿಗೆ ಕೂಡಲೇ ಒಂದು ಅತ್ಯಂತ ಘೋರವಾದಂಥ ಅವನಿಗೆ ಶಿಕ್ಷೆ ವಿಧಿಸಬೇಕಂತೇಳಿ ಇವತ್ತು ನಾನು ಈ ಪ್ರತಿಭಟನೆ ಪ್ರತಿಭಟನೆ ಮುಖಾಂತರ ನಾನು ಕೇಳ್ಕೊತಾ ಇದ್ದೇನೆ. ನನ್ನ ಹೆಸರು ಶಾಂತಿವೀರ್ ಎಂ ಬಡ್ಗೇರ್, ವಕೀಲರು, ಮಾಜಿ ಎಸ್ ಸಿ ಎಸ್ ಟಿ ವಕೀಲರ ಸಂಘದ ಅಧ್ಯಕ್ಷರು, ಕಲಬುರಗಿ.
ಕಲಬುರಗಿ ನ್ಯಾಯವಾದಿಗಳ ಸಂಘದ ಪರವಾಗಿ ನಾವು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ.
ಏಕೆಂದರೆ ಇತ್ತೀಚೆಗೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದಂಥ ಸನ್ಮಾನ್ಯ ಶ್ರೀ ಬಿ ಆರ್ ಗವಾಯಿ ಅವರ ಒಂದು ಕೋರ್ಟ್ ಹಾಲ್ನಲ್ಲಿ ಒಬ್ಬ ನ್ಯಾಯವಾದಿ, ರೌಡಿ ನ್ಯಾಯವಾದಿ ರಾಕೇಶ್ ಅನ್ನತಕ್ಕಂಥ ಒಬ್ಬ ವ್ಯಕ್ತಿ ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಮೇಲೆ, ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ದಾಳಿಯನ್ನು ಮಾಡಿದ್ದಾನೆ. ಅದು ಚಪ್ಪಲಿ ಎಸೆಯುವುದರ ಮುಖಾಂತರ. ಅದನ್ನು ನಾವು ಉಗ್ರವಾಗಿ ಮೊದಲನೇದಾಗಿ ಖಂಡಿಸ್ತೇವೆ. ಯಾಕಂದರೆ ಇವತ್ತು ಒಂದುನೂರ ನಲವತ್ತು ಕೋಟಿ ಜನಸಂಖ್ಯೆ ಇರತಕ್ಕಂಥ ಭಾರತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಂಥ ದೇಶ. ಇವತ್ತು ನಮ್ಮ ಅತ್ಯಂತ ಒಂದು ಸಂಸ್ಥೆ ಇಡೀ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ according to the Constitution of India, ಭಾರತದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್, ರಾಜೇಂದ್ರ ಪ್ರಸಾದ್ ಮತ್ತು ನಮ್ಮ ಸಂವಿಧಾನ ಶಿಲ್ಪಿ ಏನಿದ್ದಾರೆ, ಸಂವಿಧಾನ ಬರ್ತಕ್ ಬರೆದಿರ್ತಕ್ಕಂಥ ನಮ್ಮ ಹಿರಿಯರು ಇವತ್ತು ನಮಗೊಂದು ಸಂವಿಧಾನ ಅನ್ನತಕ್ಕಂಥ ಒಂದು ಧರ್ಮ ಗ್ರಂಥವನ್ನು ನಮ್ಮ ಕೈಯಲ್ಲಿ ಕೊಟ್ಟು ಹೋಗಿದ್ದಾರೆ. ಅದರ ಪ್ರಕಾರವಾಗಿ ಈ ದೇಶವನ್ನು ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನ್ಯಾಯಾಂಗ ವ್ಯವಸ್ಥೆಯ ಮೇಲಿದೆ. ಅಂಥ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಅನಧಿಕೃತವಾಗಿ, ಒಂದು ಕಾನೂನು ಬಾಹಿರವಾಗಿ, ಯಾಕಂದರೆ ಇದು ರೂಲ್ ಆಫ್ ಲಾ ಇರಬೇಕು. ಈ ದೇಶದಲ್ಲಿ ಇರ್ತಕ್ಕಂಥದ್ದು ಯಾರ್ದೂ ಕೂಡ ಒಂದು ಇದು ಇರಬಾರ್ದು, ರೂಲ್ ಆಫ್ ಲಾ ಇರಬೇಕು ಅನ್ನತಕ್ಕಂಥದ್ದು ನಮ್ಮ ಆಶಯ ಇದೆ, ಸಂವಿಧಾನದ ಆಶಯ. ಆ ಕಾನೂನನ್ನು ನಮ್ಮ ಕೈಗೆ ತೆಗೆದುಕೊಂಡ್ರೆ ಅದು ಈ ದೇಶ ಮುಂದುವರ್ಸ್ಕೊಂಡು ಹೋಗ ಆಗಲ್ಲ. ಇವತ್ತು ಬಿ ಆರ್ ಗವಾಯಿಯ ಮೇಲೆ ಏನು ಏನು ಶೂ ಎಲೆ ಎಸೆಯುವುದರ ಮುಖಾಂತರವಾಗಿ ಆ ಆತ ಏನು ಮಾಡಿದ್ದಾನೆ ಅಂದರೆ ನ್ಯಾಯಾಂಗದ ವ್ಯವಸ್ಥೆಯನ್ನು ಹಾಳು ಮಾಡಿದ್ದಾನೆ, ನ್ಯಾಯಾಂಗದ ಮೇಲೆ ಒಂದು ಆಕ್ರಮಣ ಮಾಡಿದ್ದಾನೆ ಅಂತ ನಾನು ಭಾವಿಸುತ್ತಿದ್ದೇನೆ. ಯಾಕಂದರೆ ಇವತ್ತು ನಮ್ಮ ನ್ಯಾಯವಾದಿಗಳಿಗೂ ಕೂಡ ಬಹಳ ಇನ್ಸಲ್ಟ್ ಇದು. It is a great insult to the advocates community. ಅದು ಚಪ್ಪಲಿ ಎಸೆಯೋದು ದೊಡ್ಡ ಮನುಷ್ಯರ ಕೆಲಸ ಅಲ್ಲ. ಆತ ಏನಿದ್ರೂ ಕೂಡ ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ ಮಾಡಬೇಕು, ಅದರ ಅಪೀಲ್ ಹೋಗಬೇಕು, ಅದ್ರ ರಿವ್ಯೂ ಹಾಕಬೇಕು, ಪೆಟಿಷನ್ ಇದೆ, ಅದಕ್ಕೆ ರೂಲ್ ಆಫ್ ಲಾ ಇದೆ, ಅದಕ್ಕೆ ಹಾದಿಗಳಿದ್ದಾವೆ. ಆ ಹಾದಿಯನ್ನು ಬಿಟ್ಟು ತನ್ನ ಕೈಯಲ್ಲಿ ಕಾನೂನು ತೆಗೆದುಕೊಂಡು, ತನ್ನ ಕೈಯಲ್ಲಿ ಚಪ್ಪಲಿ ತೆಗೆದುಕೊಂಡು ಎಸೆಯುವುದರ ಮುಖಾಂತರ ಆತ ಒಬ್ಬ ಕುಖ್ಯಾತಿ, ಆತ ಒಬ್ಬ ರೌಡಿ, ಆತ ಒಬ್ಬನಿಗೆ ಕಾನೂನು ಗೊತ್ತಿಲ್ಲ, ರೂಲ್ ಆಫ್ ಲಾ ಇಲ್ಲ ಗೊತ್ತಿಲ್ಲದಂಥ ವ್ಯಕ್ತಿನೇ ಮಾತ್ರ ಇಂಥದ್ದು ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನತಕ್ಕಂಥದ್ದನ್ನು ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಅವನಿಗೆ ಆ ಒಂದು ಈ ದೇಶದ ವಿರುದ್ಧ ಆತ ಏನು ಸಮರ ಸಾರಿದ್ದಾನೆ, ಮುಖ್ಯ ನ್ಯಾಯಮೂರ್ತಿಗಳ ವಿರುದ್ಧ ಏನು ಇಂಥ ಒಂದು ಕುಕ್ ಕುಖ್ಯಾತಿ ಕೆಲಸವನ್ನು ಮಾಡಿದ್ದಾನೆ, ಅವನ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ನಾವು ಆಗ್ರಹ ಪಡಿಸ್ತೇವೆ. ಅದು ನೂರ ನಲವತ್ತು ಮಂದಿ, ನೂರ ನಲವತ್ತು ಕೋಟಿ ಭಾರತೀಯರಿಗಾದಂಥ ಇನ್ಸಲ್ಟ್ ಅದು. ಯಾಕಂದರೆ ಇವತ್ತು ಎಲ್ಲ ಇನ್ಸ್ಟಿಟ್ಯೂಷನ್ ಫೇಲ್ ಆದ್ರೂ ಒಂದು ನ್ಯಾಯಾಂಗದ ಮೇಲೆ ಜನ ವಿಶ್ವಾಸ ಇಟ್ಟಿದ್ದಾರೆ. ಆ ಬಿ ಆರ್ ಗವಾಯಿ ಒಬ್ಬ ವ್ಯಕ್ತಿ ಅಲ್ಲ ಅನ್ನತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಅವರು ಒಂದು ನ್ಯಾಯಪೀಠ, ಅದೊಂದು ವ್ಯವಸ್ಥೆ, ಅದೊಂದು ಇನ್ಸ್ಟಿಟ್ಯೂಷನ್ ಇದೆ. ಸುಪ್ರೀಂ ಕೋರ್ಟ್ ಅನ್ನತಕ್ಕಂಥದ್ದು ಒಂದು ಇನ್ಸ್ಟಿಟ್ಯೂಷನು ಮತ್ತು ಬಿ ಆರ್ ಗವಾಯಿ ಅನ್ನತಕ್ಕಂಥವ್ರು ಕೂಡ ಒಂದು ಇನ್ಸ್ಟಿಟ್ಯೂಷನ್. ಆ ಸಂಸ್ಥೆಯ ಮೇಲೆ ಇದು ಆಕ್ರಮಣ ಮಾಡಿದ್ದು ನಾವೆಲ್ಲರೂ ಕೂಡ ಏಕಮನಸ್ಸಿನಿಂದ ಉಗ್ರವಾಗಿ ಅದನ್ನು ಖಂಡಿಸ್ತೇವೆ ಅನ್ನತಕ್ಕಂಥ ಮಾತನ್ನು ಹೇಳ್ತೇವೆ. ಮುಂದೆ ಇಂಥದ್ದೇ ಘಟನೆ ಆದರೆ ನಾವು ಕೂಡ ಇದನ್ನು ತಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನತಕ್ಕಂಥ ಮಾತನ್ನು ಕೂಡ ಹೇಳ್ತೇವೆ. ಕಾನೂನು ತನ್ನದೇ ಆದಂಥ ಕ್ರಮವನ್ನು ತೆಗೆದುಕೊಳ್ಳಬೇಕು. ಮೇಲೆ.
Memorandum Bar Association, Gulbarga Bar Association, both High Court and District Court Unit, Uh, dear sir, it is a representation through the uh, District Commissioner to the Honorable President of India that on sixth October sixth, twenty twenty-five, a shocking incident occurred in the Supreme Court of India, where an advocate Rakesh Kishore attempted to throw a shoe at the Honorable Chief, Chief Justice Mister B R Gavai during court proceedings.
ಹಾ, ಈಗ ಹೇಳ್ರಿ. ನೋಡ್ರಿ ಸರ್, ಓದ್ರಿ.
The act constitutes a serious breach of judicial decorum, security and respect for the highest institution of justice in the country. The Chief Justice of India is a symbol of justice and represents an institution and perhaps the largest judiciary in the world. Any disrespect to him would be disrespect to the whole institution. Suitable action must be taken to prevent such incident in the future. Whatever may be the situation, one cannot try to overwhelm the process of justice in such a manner of trying to throw a shoe on the symbol of justice, and that too in the court hall during the court proceedings. We urge the Honorable President of India to take following actions. Immediate suspension, confirm the suspension of Rakesh Kishore's license to practice law, upholding the Bar Council of India's decision. Criminal charges, considering initiati- initiating the criminal proceedings against the Rakesh Kishore for attempting to assault the Chief Justice of India, undermining the judiciary and disturbing the court.